ತಾಲೂಕು ಆಡಳಿತಾಧಿಕಾರಿಯವರಿಗೆ ಮಾಡಿಕೊಂಡಂಥ ಮನವಿ. ನಮ್ಮ ತಿಂಗಳೆ ಮನೆಯ ತಿಂಗಳೆ ವಿಕ್ರಮಾರ್ಜುನ ಹೆಗಡೆಯವರ ಒಂದು ಕೊಬ್ಬಿದ ಗೂಳಿಯ ಗೂಳಿಯನ್ನು ನಿಯಂತ್ರಿಸುವ ಬಗ್ಗೆ ಕೊಟ್ಟಂಥ ಮನವಿ. ನಾಡ್ಪಾಲು ಗ್ರಾಮದ ತಿಂಗಳೆ ವಿಕ್ರಮಾರ್ಜುನ ಹೆಗಡೆಯವರ ಮನೆಯ ಕೊಬ್ಬಿದ ಗೂಳಿ ದಿನಂಪ್ರತಿ ಗ್ರಾಮದ ಅಂದರೆ ತಿಂಗಳೆ ಮನೆಯ ಆಸುಪಾಸಿನ ಎಲ್ಲ ಮನೆಗಳಿಗೆ ಬಂದು ಅಲ್ಲಿ ಬೆಳೆದಿರುವಂಥ ಬೆಳೆಗಳಿಗೆ, ದನಕರುಗಳಿಗೆ ಮತ್ತು ದಿನಂಪ್ರತಿ ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಮತ್ತು ರಸ್ತೆಯಲ್ಲಿ ಓಡಾಡುವಂಥ ಸಾರ್ವಜನಿಕರಿಗೆ ತುಂಬ ತುಂಬ ತೊಂದರೆ ಕೊಡುತ್ತಿದ್ದು, ಈ ಬಗ್ಗೆ ಈ ಹಿಂದೆಯೇ ಪೊಲೀಸ್ ಇಲಾಖೆಗೆ ಮನವಿಯನ್ನು ಸಲ್ಲಿಸಿದರೂ ಸಹ ಈ ಈ ತನಕ ಯಾವುದೇ ಕ್ರಮ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಗೂಳಿಯಿಂದ ಗ್ರಾಮಸ್ಥರಿಗೆ ಆಗಬಹುದಂಥ ಯಾವುದೇ ಅನಾಹುತಗಳಿಗೆ ತಡೆ ಯಾವುದೇ ಅನಾಹುತಗಳಿಗೆ ಎಡೆ ಮಾಡಿಕೊಡದೆ ತಾವುಗಳು ಆ ಗೂಳಿಯನ್ನು ಬಂಧಿಸಿ ಗೋಶಾಲೆಗೆ ಹಸ್ತಾಂತರಿಸುವ ಬಗ್ಗೆ ಗ್ರಾಮಸ್ಥರೆಲ್ಲರೂ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡಿರ್ತೇವೆ. ಒಂದು ವೇಳೆ ಈ ಕ್ರಮಕ್ಕೆ ತಾವುಗಳು ಅತ್ಯಂತ ತಕ್ಷಣವಾಗಿ ಸ್ಪಂದಿಸಬೇಕು. ಇಲ್ಲದಿದ್ದರೆ ಗೂಳಿಯ ಹಾವಳಿಯನ್ನು ತಡೆದುಕೊಳ್ಳಲಾಗದೆ ಬೇಸತ್ತಂಥ ಗ್ರಾಮಸ್ಥರಾದ ನಾವೆಲ್ಲರೂ ತಮ್ಮ ಕಚೇರಿ ಮುಂದೆ ಅನಿವಾರ್ಯವಾಗಿ ಧರಣಿಯನ್ನು ಕೂರಬೇಕಾದಂಥ ಪರಿಸ್ಥಿತಿ ಎದುರಾಗಬಹುದು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಗೂಳಿ ಹಾವಳಿ ತಡೆಯ ಬಗ್ಗೆ ತಾವೇನೀಗ ಮನವಿ ಕೊಟ್ಟಿದ್ದೀರಿ. ಈ ಮನವಿ ಬಗ್ಗೆ ನಾನು ಮೇಲಧಿಕಾರಿ ಗಮನಕ್ಕೆ ತಂದ್ರೆ ಸಂಬಂಧಪಟ್ಟ ಇಲಾಖೆಗೆ ಮಾತಾಡಿ ಅದನ್ನ ಆ್ಯಕ್ಷನ್ ತೊಗೊತೇವೆ.
ಸರಿ.
ಹಾಂ, ಓಕೆ. ಈಗ ಅದು ಓನರ್ ಯಾರು? ಅದು
ತಿಂಗಳ ವಿಕ್ರಮಾರ್ಜುನ ಅವರೇ ಅವರೇ ಫೇಸ್ಬುಕ್ ಅಲ್ಲಿ ಅವ್ರಿಗೆ ಹೇಳಿದ್ದೇವೆ, ಅವರು ನಮ್ಗೆ ಇದಕ್ಕೆ ಯಾವ್ದು ಯಾವುದೇ
ಅವರೇನಾ? ಹಾಂ,
ಇದಲ್ಲ ಅಂತ ಹೇಳ್ತಾರೆ.
ರೀತಿಯ ಏನು ಸಂಬಂಧ ಇಲ್ಲ, ನೀವೇನು ಬೇಕಾದ್ರೆ ಮಾಡಿ ಅಂತ ಹೇಳಿದ್ದಾರೆ.
ಉಡಾಫೆ ಉತ್ತರ ಕೊಡ್ತಾರೆ.
ಹೇಳಿದಾರಾ?
ಅದು ಹೇಳಿದ್ದಾರೆ.
ಅದು ಉಡುಪಿಯಿಂದ ಏನಾದ್ರು ತಂದದ್ದು.
ಪೊಲೀಸರು
ಅಲ್ಲ, ನಾಳೆ ಈ ಗೂಳಿನೆಲ್ಲ ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ನಮ್ದು ಅಬ್ಜೆಕ್ಷನ್ ಅಂತ ಅವ್ರು ಬರಬಾರ್ದಲ್ಲ.
ಪೊಲೀಸ್ನವ್ರಿಗೆ ಹೇಳಿದ್ದಾರೆ.
ಹಾಂ ಹಾಂ ಅದಕ್ಕೆ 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 ಹೌದು ಹೌದು
ಹಾಂ, ಅದನ್ನ ನಾನು ಫಸ್ಟ್ ಕನ್ಫರ್ಮ್.
ಪೊಲೀಸ್ನವರು ಕೇಳಿದಾಗ ಏನು ಬೇಕಾದ್ರೆ ಮಾಡ್ಕೊಳ್ಳಿ ನೀವು, ಇದಕ್ಕೂ
ಹಾಂ,
ಹೇಳ್ತಾರೆ.
ನನಗೂ ಸಂಬಂಧ ಇಲ್ಲ ಹೇಳಿದ್ದಾರೆ. ನಾವು ಕೇಳಿದಾಗ ಸಹ ಅವರು ಓಪನ್ ಆಗಿ ಹೇಳಿದ್ದಾರೆ.
ಹೌದು, ಈಗ ನಾವೇನಾದ್ರು ಅವ್ರು ಕೇಳದೆ ಮಾಡಿದರೆ ಕಡೆಗೆ ಅವರು ನಮ್ಮ ನಮ್ಮ ದೇವರ ಬಿಟ್ಟ ಎತ್ತನ್ನು ಹಿಡ್ಕೊಂಡು ಹೋಗಿದೆ ಅಂತ ಹೇಳ್ಬೋದು ಅವರು.
ಅಲ್ಲ, ಇದಕ್ಕಿಂತ ಮೊದಲು ಅವರಿಗೂ ವಿಷಯ ತಿಳಿಸಿದ್ದೇವೆ, ಈಗೀಗ ತೊಂದರೆ ಆಗ್ತದೆ ಗ್ರಾಮಸ್ಥರಿಗೆ ಅಂತ.
ಈಗ ನಿಮ್ಮ ಮನವಿ ಪ್ರಕಾರ ಅವ್ರಿಗೆ ನಾನು ಮಾಹಿತಿ ಕಲೆಕ್ಟ್ ಮಾಡ್ಕೊತೇನೆ. ಆದಷ್ಟು ಬೇಗ ಮಾಡಿ ನಿಮ್ಮ ಒಳ್ಳೇದಾಗಲಿ.
ಧನ್ಯವಾದ.
Thank you.
ಈಗ ಇಲಾಖೆಗೆ ತಿಳಿಸಿ ಅದನ್ನು ನಿಯಂತ್ರಣ ಮಾಡಬೇಕು. ಇಲ್ಲಾಂದರೆ ಎಲ್ಲ ಮಕ್ಕಳಿಗೆ, ಶಾಲೆ ಹೋಗುವ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತದೆ. ಅದರ ಬಗ್ಗೆ ಕ್ರಮ ತಗೊಳ್ಬೇಕಾಗಿ ನಮ್ಮ ವಿನಂತಿ.
ಎಲ್ಲ ನಾಶ ಮಾಡ್ತಾ ಉಂಟು. ಅದಲ್ಲದೆ ರಾತ್ರಿ ಬಂದು ಮನೆ ಬಾಗಿಲಿನಲ್ಲೆಲ್ಲ ಬಾಲೆ ಮನೆ ಬಾಗಿಲು ಒಳಗೆ ಬರುವ ಪ್ರವೇಶ ಮಾಡಲಿಕ್ಕೆ ನೋಡ್ತದೆ. ಒಂದ್ಸಲ ಬಾಗಿಲಿದ್ರೆ ಆ ಬೇಸಾಯ ನೋಡಿದರೆ ಆ ಹೋದ ಜಾಗದಲ್ಲೆಲ್ಲ ಆನೆ ಹೋದಾಗೆ ಹೋಗಿದೆ ಅದು. ಏನು ಮಾಡಲಿಕ್ಕೆ ಆಗೋದಿಲ್ಲ. ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಬರೋದು ಅದು. ಅದಕ್ಕಾಗಿ ನಾವು ಇಷ್ಟು ಇದು ಮಾಡಿದ್ದು. ಅವ್ರಿಗೆ ಹೇಳಿದ್ರೆ ನಮ್ದು ಅಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದು ವ್ಯವಸ್ಥೆ ಬೇಕಲ್ಲ, ಅವ್ರು ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು, ಅದನ್ನೇ ಹೇಳೋದು ನಾವು.